ನಮಗೆ ಸಾವಿರದ ಒಂಬೈನೂರ ನಲವತ್ತ ಏಳರಲ್ಲಿ ಸ್ವಾತಂತ್ರ್ಯ ಸಿಕ್ಕಿದ್ರೂ ಗೋವಾಕ್ಕೆ ಮಾತ್ರ ಅದು ಸಿಗ್ಲಿಲ್ಲ. ಕಾರಣ ಪೋರ್ಚುಗೀಸರು. ಭಾರತದಲ್ಲಿ ನಮ್ಮ ಧ್ವಜ ಹಾರ್ತಾ ಇದ್ರೆ ಗೋವಾದಲ್ಲಿ ಮಾತ್ರ ಪೋರ್ಚುಗಲರ ಧ್ವಜ ಹಾರ್ತಾ ಇತ್ತು. ಹಾಗಿದ್ರೆ ಗೋವಾ ಯಾವಾಗ ಹೇಗೆ ಭಾರತದ ಭಾಗವಾಯಿತು ತಿಳ್ಕೊಳ್ಳೋಣ ಬನ್ನಿ. ಪೋರ್ಚುಗೀಸರು ಸಾವಿರದ ಐನೂರ ಹತ್ತರಲ್ಲಿಯೇ ಗೋವಾನ ಆಕ್ರಮಣ ಮಾಡ್ಕೊಂಡಿದ್ರು. ಅಂದ್ರೆ ಇವರು ಬ್ರಿಟಿಷರಿಗೂ ಮೊದಲೇ ಬಂದಿದ್ರು. ಇಲ್ಲಿ ಸಾಕಷ್ಟು ವ್ಯಾಪಾರ ವಹಿವಾಟು ಜೊತೆಗೆ ಕ್ರಿಶ್ಚಿಯಾನಿಟಿನ ಸ್ಪ್ರೆಡ್ ಮಾಡಿ ಜನರನ್ನ ಕನ್ವರ್ಟ್ ಮಾಡಿ ಸ್ಟ್ರಾಂಗ್ ಆಗಿ ನಿಂತ್ಕೊಂಡಿದ್ರು. ಸಾವಿರದ ಒಂಬೈನೂರ ನಲವತ್ತ ಏಳರಲ್ಲಿ ಬ್ರಿಟಿಷರು ಭಾರತವನ್ನ ಬಿಟ್ಟು ಹೋದ್ರು. ಆದ್ರೆ ಇವರು ಹೋಗ್ಲಿಕ್ಕೆ ರೆಡಿ ಇರಲಿಲ್ಲ. ಇವನ್ ಸ್ವಾತಂತ್ರ್ಯ ಭಾರತದ ಮೊದಲ ಪ್ರಧಾನಿಯಾಗಿದ್ದ ನೆಹರು ಕೂಡ ಸಾಕಷ್ಟು ಬಾರಿ ಅಂದಿನ ಪೋರ್ಚುಗಲ್ನ ಡಿಕ್ಟೇಟರ್ ಆಗಿದ್ದ ಅಂಟೋನಿಯೋ ಡಿ ಒಲಿವೆರಾ ಸಾಲ್ಜರ್ ಅವರ ಜೊತೆಗೂ ಸಾಕಷ್ಟು ಬಾರಿ ಶಾಂತಿಯುತವಾಗಿ ಸಂಭಾಷಣೆ ನಡೆಸಿದ್ರು. ಆದ್ರೆ ಪೋರ್ಚುಗೀಸರು ಮಾತ್ರ ಯಾವುದಕ್ಕೂ ಒಪ್ಪಲಿಲ್ಲ. ಕಾರಣ, ಅವರು ಹೇಳೋದು ಗೋವಾ ಎಂದಿಗೂ ಪೋರ್ಚುಗಲ್ನ ಭಾಗವಾಗಿಯೇ ಇರುತ್ತೆ, ಇದು ನಮಗೆ ಸೇರಿದ್ದು ಅಂತ. ಆದ್ರೆ ಸಾವಿರದ ಒಂಬೈನೂರ ಅರವತ್ತೊಂದರ ಆ ಒಂದು ಘಟನೆ ನಾನೂರ ಐವತ್ತು ಒಂದು ವರ್ಷಗಳ ಆಳ್ವಿಕೆನ ಕೇವಲ ಮೂವತ್ತಾರು ಗಂಟೆಯಲ್ಲಿ ಅಂತ್ಯಗೊಳಿಸ್ತು. ಎಸ್, ಸಾವಿರದ ಒಂಬೈನೂರ ಅರವತ್ತೊಂದರಲ್ಲಿ ಭಾರತೀಯರು ಅರಬ್ಬಿ ಸಮುದ್ರ ಮಾರ್ಗವಾಗಿ ಹೋಗ್ತಾ ಇದ್ರು. ಇದನ್ನ ದೂರದಿಂದ ನೋಡ್ತಾ ಇದ್ದ ಪೋರ್ಚುಗಲ್ ಮಿಲಿಟರಿ ಬಹುಶಃ ಇವರು ನಮ್ಮ ಮೇಲೆ ದಾಳಿ ಮಾಡಬಹುದು ಅಂತ ತಪ್ಪು ತಿಳಿದು ಓಪನ್ ಫೈರ್ ಮಾಡ್ತಾರೆ. ಅದೊಂದು ದೊಡ್ಡ ರೀಸನ್ ಆಗಿ ಸಿಕ್ತು ಭಾರತಕ್ಕೆ ಪೋರ್ಚುಗೀಸರನ್ನ ಓಡಿಸೋಕೆ. ರಿಸಲ್ಟ್, ಸಾವಿರದ ಒಂಬೈನೂರ ಅರವತ್ತೊಂದು ಡಿಸೆಂಬರ್ ಹದಿನೆಂಟರಂದು ಭಾರತೀಯ ಸೇನೆ ಆಪರೇಷನ್ ವಿಜಯ್ ಲಾಂಚ್ ಮಾಡಿ ಪೋರ್ಚುಗೀಸರ ವಿರುದ್ಧ ಅಖಾಡಕ್ಕಿಳಿತು. ಭಾರತದ ಸೇನೆ, ನೌಕಾಪಡೆ ಮತ್ತು ವಾಯುಪಡೆ ಮೂವತ್ತು ಸಾವಿರ ಯೋಧರೊಂದಿಗೆ ಪೋರ್ಚುಗೀಸರ ಮೂರುವರೆ ಸಾವಿರ ಸೈನಿಕರ ವಿರುದ್ಧ ಒಂದೇ ವೇಳೆ ದಾಳಿ ಮಾಡಿ ಮೂವತ್ತಾರು ಗಂಟೆಯಲ್ಲಿ ಪೋರ್ಚುಗಲ್ ಸೇನೆ ಭಾರತಕ್ಕೆ ಶರಣಾಯಿತು. ಅಲ್ಲಿಗೆ ಅಂದ್ರೆ ಹತ್ತೊಂಬತ್ತು ಡಿಸೆಂಬರ್ ಸಾವಿರದ ಒಂಬೈನೂರ ಅರವತ್ತೊಂದಕ್ಕೆ ಗೋವಾ ನಮ್ಮ ಪಾಲಾಯಿತು. ಆದ್ರೆ ಅವತ್ತು ನಮಗೆ ಮೇಜರ್ ಆಗಿ ಸಪೋರ್ಟ್ ಮಾಡಿದ್ದು, ಅಂದ್ರೆ ನಮ್ಮ ವಿಜಯಕ್ಕೆ ಕಾರಣರಾಗಿದ್ದು ಸೋವಿಯತ್ ಯೂನಿಯನ್, ಅಂದ್ರೆ ಇವತ್ತಿನ ರಷ್ಯಾ ಹಾಗೆ ಈಜಿಪ್ಟ್. ಸೋವಿಯತ್ ಯೂನಿಯನ್ ವೀಟೋ ಉಪಯೋಗಿಸಿ ಭಾರತವನ್ನ ಅವತ್ತು ಸೇವ್ ಮಾಡಿತ್ತು. ಈಜಿಪ್ಟ್ ಪೋರ್ಚುಗಲ್ ನೇವಿನ ಅಡ್ಡಗಟ್ಟಿ ಭಾರತಕ್ಕೆ ಸಹಕರಿಸಿತ್ತು. ಸೊ ಇಲ್ಲಿಗೆ ಸಾವಿರದ ಒಂಬೈನೂರ ಅರವತ್ತೊಂದು ಡಿಸೆಂಬರ್ ಹತ್ತೊಂಬತ್ತರಂದು ಗೋವಾದಲ್ಲಿ ಮೊದಲ ಬಾರಿಗೆ ಭಾರತದ ಧ್ವಜ ಹೆಮ್ಮೆಯಿಂದ ಹಾರಿತ್ತು. In the end of this video, veto ಅಂದ್ರೆ ಏನು, ಅದನ್ನ ಉಪಯೋಗಿಸಿ ಯು ಎಸ್ ಎಸ್ ಆರ್ ಅಂದ್ರೆ ಇವತ್ತಿನ ರಷ್ಯಾ ಮತ್ತೆ ಈಜಿಪ್ಟ್ ಹೆಂಗೆ ಭಾರತಕ್ಕೆ ನೆರವಾಯಿತು ಅನ್ನೋದನ್ನ ಮುಂದಿನ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ನಿಮ್ಮ ಅಭಿಪ್ರಾಯ ತಪ್ಪದೆ ತಿಳಿಸಿ, ಹಾಗೆ ವೀಟೋ ಅಂತ ಕಮೆಂಟ್ ಮಾಡಿ ಅಷ್ಟೇ. Thank you.